ಕೋಪ ಬಂದಾಗ ನಾವೆಲ್ಲರೂ ಬೈದಾಡ್ತೀವಿ, ಅದು ಸಹಜ. ಆದರೆ ಬೈಯೋದು ಯಾವ ಲೆವೆಲ್ವರೆಗೂ ಅದು ಓಕೆ, ಎಲ್ಲಿ ನಾವು ಅದಕ್ಕೊಂದು ಫಿಲ್ಟರ್ ಹಾಕಬೇಕು. ಅಯ್ಯೋ ನಿಮ್ಮಮ್ಮ ಬಿಡು, ಅವಳಿಗೇನು ಗೊತ್ತಿಲ್ಲ ಪೆದ್ದಿ, ನಿಮ್ಮ ಅಪ್ಪಂಗೆ ಯಾವಾಗಲೂ ಹೀಗೆ ಆ ಥರ ಬರೀ ಲಾಸ್ ಮಾಡೋದೇ ಕೆಲಸ ಇವ್ರಿಗೆ, ಅವ್ರ ಬಗ್ಗೆ ನನಗೆ ಗೊತ್ತಿಲ್ವಾ, ಇವ್ರ ಬಗ್ಗೆ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ಕೊಂಡು ಜೀವನದ ಬಗ್ಗೆ ಖುಷಿಯ ಸಾರವನ್ನು ಹೀರ್ಕೊಳ್ಳದೆ ಪೆಸಿಮಿಸ್ಟಿಕ್ ಆಗಿರೋ ಆಟಿಟ್ಯೂಡ್ನ ಮಗು ಡೆವಲಪ್ ಮಾಡ್ಕೊಳ್ಳದೆ ಇರೋ ಥರ ದಯವಿಟ್ಟು ಮಾಡಬೇಡಿ. ನಮಸ್ಕಾರ ವೀಕ್ಷಕರೇ, ಔಷಧರಹಿತ ಚಿಕಿತ್ಸೆಯ ವಿಶೇಷವಾದ ಸಂಚಿಕೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರುವಂತಹ ವಿಷಯ ಅತ್ಯಂತ ಅವಶ್ಯಕವಾದದ್ದು. ಅಕಸ್ಮಾತ್ ನೀವು ಪೋಷಕರಾಗಿದ್ದರೆ ಅಥವಾ ಇನ್ನೇನು ಪೋಷಕರಾಗ್ತೀರಾ ಅಂತಿದ್ರೆ ಈ ವಿಷಯವನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಎಲ್ಲರ ಜೊತೆಲೂ ಹಂಚ್ಕೊಳ್ಳೋ ಅವಶ್ಯಕತೆ ಇದೆ. ಯಾಕೆಂದರೆ ನಾವು ಚಿಕ್ಕೋರಿದ್ದಾಗ ನಮ್ಮ ಪೋಷಕರು ಮಾಡಿರೋ ತಪ್ಪಿಂದ ನಾವು ಚಿತ್ರ ವಿಚಿತ್ರ ಸಮಸ್ಯೆಗಳನ್ನ ಅನುಭವಿಸ್ತಾ ಇರೋದು ಒಂದಾದರೆ, ನಾವು ಪೋಷಕರಾಗಿ ಮಾಡೋ ತಪ್ಪಿಂದ ನಮ್ಮ ಮಕ್ಕಳಾಗಲಿ ಅಥವಾ ಮುಂಬರುವ ಪೀಳಿಗೆಯ ಜನರಾಗಲಿ ಇನ್ನೂ ಹೆಚ್ಚು ಭೀಕರವಾದ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಆದ್ದರಿಂದ ದಯವಿಟ್ಟು ಅತ್ಯಂತ ಮುಖ್ಯವಾದ ಈ ವಿಷಯವನ್ನು ಗಂಭೀರವಾಗಿ ತಗೊಳ್ಳಿ. ಇದನ್ನು ಕೇಳಿ ಹೌದಲ್ಲ ತಪ್ಪು ಮಾಡಿಬಿಟ್ವಿ ಅನ್ನೋದಕ್ಕೆ ಸೀಮಿತವಾಗಿಡದೆ ಖಚಿತವಾಗಿ ಖಡಾಖಂಡಿತವಾಗಿ ಇದರ ಮೇಲೆ ನಾನು ಬದಲಾವಣೆ ಮಾಡಿಕೊಳ್ಳೇಬೇಕು ಅಂತ ಬದ್ಧರಾಗಿದ್ದು ಚೇಂಜಸ್ನ ಅಡಾಪ್ಟ್ ಮಾಡ್ಕೊಳ್ಳಿ. ಇವತ್ತಿನ ಸಂಚಿಕೆಯಲ್ಲಿ ಪೋಷಕರು ಏನೆಲ್ಲ ತಪ್ಪು ಮಾಡಬಾರ್ದು ಹಾಗೂ ಯಾವೆಲ್ಲ ಬದಲಾವಣೆ ಮಾಡಿಕೊಳ್ಳೇಬೇಕು ಅಂತ ಅರ್ಥ ಮಾಡ್ಕೊಳ್ಳೋಣ. ಮುಂಬರುವ ಸಂಚಿಕೆಗಳಲ್ಲಿ ಈ ರೀತಿ ತಪ್ಪುಗಳನ್ನು ಮಾಡಿದ್ದೇ ಆದರೆ ಆ ಮಗುಗೆ ಯಾವೆಲ್ಲ ಭೀಕರವಾದ ಮಾನಸಿಕ ಭಾವನಾತ್ಮಕ ಆರೋಗ್ಯಗಳು ಮತ್ತು ತನ್ನ ಭವಿಷ್ಯವನ್ನೇ ಅಳ್ಳಾಡಿಸುವಂತಹ ಯಾವೆಲ್ಲ ಸಮಸ್ಯೆಗಳನ್ನು ಅದು ಎದುರಿಸಬೇಕಾಗತ್ತೆ ಅಂತ ವಿಸ್ತಾರವಾಗಿ ಅರ್ಥ ಮಾಡ್ಕೊಳ್ಳೋಣ. ಇವತ್ತು ನಮಗಿರೋ ಸಮಯದಲ್ಲಿ ಎಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಾವು ಕವರ್ ಮಾಡ್ಬೋದು, ಪೋಷಕರು ಫಾಲೋ ಮಾಡಲೇಬೇಕಾಗಿರೋದು, ಅದನ್ನು ಗಮನಿಸೋಣ ಒಂದೊಂದಾಗಿ. ಮೊದಲನೇದಾಗಿ ತುಂಬ ಸಹಜವಾಗಿ ಕಾಮನ್ ಆಗಿ ಮಾಡೋ ತಪ್ಪುಗಳು ಏನಪ್ಪ ಪೋಷಕರು ಅಂದರೆ, ಏನೋ ಹೀಗೆ ತಮಾಷೆಗೆ ಅಥವಾ ರೂಢಿಯಿಂದ ಅಥವಾ ನಮ್ಮ ತಂದೆ ತಾಯಿ ತಮ್ಮ ಪಾರ್ಟ್ನರ್ಸ್ ಜೊತೆ ನಡ್ಕೊಂಡಿರೋದನ್ನ ಹಾಗೆ ರೂಢಿ ಮಾಡಿಕೊಂಡು ಕಾಪಿ ಮಾಡಿಕೊಂಡು ತುಂಬ ಟೀಸ್ ಮಾಡ್ತೀವಿ. ಅಯ್ಯೋ ನಿಮ್ಮಮ್ಮ ಬಿಡು, ಅವಳಿಗೇನು ಗೊತ್ತಿಲ್ಲ ಪೆದ್ದಿ, ನಿಮ್ಮ ಅಪ್ಪಂಗೆ ಯಾವಾಗಲೂ ಹೀಗೆ ಆ ಥರ ಬರೀ ಲಾಸ್ ಮಾಡೋದೇ ಕೆಲಸ ಇವ್ರಿಗೆ, ಓ ನಿಮ್ಮಮ್ಮ ಹೋಗ್ಬಿಟ್ಲಪ್ಪ ಇನ್ನು TV ನೋಡಿದ್ರೆ ಆಯಿತು ಮನೆ ಮುಳುಗೋದ್ರೂ ಪರವಾಗಿಲ್ಲ ಅವ್ರಿಗೆ, ಈ ಥರ ಕೆಟ್ಟ ಕೆಟ್ಟ ಸ್ಟೇಟ್ಮೆಂಟ್ಗಳನ್ನು ಮಕ್ಕಳ ಮುಂದೆ ಮಾಡ್ತಾ ಮಾಡ್ತಾ ಮಕ್ಕಳೇನೋ ದೊಡ್ಡ ನ್ಯಾಯಾಧೀಶರೇನೋ ಆ ಥರ ಎಲ್ಲ ಮಾತಾಡೋದನ್ನ ಮಕ್ಕಳು ನಿಮ್ಮ ಪರವಾಗಿ ಬಂದ್ಬಿಡ್ತಾರೇನೋ, ಆವಾಗ ನೀವು ಸರಿ ಅವ್ರ ತಪ್ಪು ಅಂತ ಭಗವಂತ ಬಂದು ಡಿಕ್ಲೇರ್ ಮಾಡಿಬಿಡ್ತಾನೇನೋ ಅನ್ನೋ ಥರ ರೇಟ್ಗೆ ಅಥವಾ ರೇಂಜ್ಗೆ ತುಂಬ ನೆಗೆಟಿವ್ ಆಗಿ ಇನ್ನೊಬ್ಬ ಪಾರ್ಟ್ನರ್ ಅಥವಾ ತಂದೆ ತಾಯಿ ಬಗ್ಗೆ, ತಾಯಿ ತಂದೆ ಬಗ್ಗೆ ಮಗು ಹತ್ರ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಕೆಲವು ಮನೇಲಂತೂ ಎಷ್ಟು ಹೀನಾಯವಾದ ಲೆವೆಲ್ಗೆ ಇದು ಹೊರಟೋಗುತ್ತೆ ಅಂದರೆ, ನೋಡು ಈ ಥರ ಮಾಡಿರೋದ್ರಿಂದ ನಾವು ಈ ಕಷ್ಟದಲ್ಲಿರೋದು, ನಿಮ್ಮ ಅಪ್ಪನಿಂದಾನೇ ನಾವು ಈ ಪರಿಸ್ಥಿತಿಗೆ ಬಂದು ನಿಂತಿರೋದು, ನಿಮ್ಮ ಅಮ್ಮನಿಂದಾನೇ ನಾವು ಉದ್ಧಾರ ಆಗಿಲ್ಲ, ನಮ್ಮ ಮನೇಲಿ ಈ ಥರದ್ದೊಂದು ಸಮಸ್ಯೆ ಬಂದಿರೋದು ಅಂತ 100% ನಾವು ಜೀವನದಲ್ಲಿ ಖುಷಿಯಾಗಿರೋಕೆ ಆಗಲ್ಲ ಈ ವ್ಯಕ್ತಿ ಜೊತೆಲಿರೋದ್ರಿಂದ ಅಂತ ತನ್ನ ಪಾರ್ಟ್ನರ್ ವಿರುದ್ಧನೇ ಕೆಟ್ಟದಾಗಿ ಹೀನಾಯವಾಗಿ ಮಕ್ಕಳ ಹತ್ರ ಹೇಳ್ಕೊಳ್ತಾರೆ. ಸೊ ದಯವಿಟ್ಟು ಪಾರ್ಟ್ನರ್ನ ಟೀಸ್ ಮಾಡುವ, ಟಾಂಟ್ ಮಾಡುವ ಕೆಟ್ಟ ಅಭ್ಯಾಸವನ್ನು ಮಕ್ಕಳ ಮುಂದೆ ಮಾಡಬೇಡಿ. ಇನ್ನು ಎರಡನೇದು, ಕೋಪ ಬಂದಾಗ ನಾವೆಲ್ಲರೂ ಬೈದಾಡ್ತೀವಿ, ಅದು ಸಹಜ. ಆದರೆ ಬೈಯೋದು ಯಾವ ಲೆವೆಲ್ವರೆಗೂ ಅದು ಓಕೆ, ಎಲ್ಲಿ ನಾವು ಅದಕ್ಕೊಂದು ಫಿಲ್ಟರ್ ಹಾಕಬೇಕು, ಇದನ್ನು ಗಮನಿಸ್ದೇನೆ ತುಂಬ ಕೆಟ್ಟ ಲೆವೆಲ್ವರೆಗೂ ಪದಗಳನ್ನು ಉಪಯೋಗಿಸ್ತಾ ಅಗೌರವದಿಂದ ಹೊಡೆಯೋಕೆ ಹೋಗೋದು, ಕೆಟ್ಟ ಕೆಟ್ಟದಾಗಿ ಬೈತಾ ಅವ್ರ ಫ್ಯಾಮಿಲಿನೆಲ್ಲ ಸೇರಿಸ್ಕೊಂಡು ಅವ್ರ ಬಗ್ಗೆ ನನಗೆ ಗೊತ್ತಿಲ್ವಾ, ಇವ್ರ ಬಗ್ಗೆ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ಕೊಂಡು ರಿಲೇಟಿವ್ಸ್ ವರ್ಸಸ್ ರಿಲೇಟಿವ್ಸ್ ಅಂತ ಒಳ್ಳೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಥರ ಇವ್ರು ಆ ರಿಲೇಟಿವ್ಸ್ನ ಬೈದು ಇವ್ರು ಈ ರಿಲೇಟಿವ್ಸ್ನ ಬೈದು ಏನೋ ನಾನು ಮಗು ಮುಂದೆ ನಾನೇ ಕರೆಕ್ಟ್ ಅಂತ ಪ್ರೂವ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಲೆವೆಲ್ಲಿಗೆ ಕೆಟ್ಟ ಕೆಟ್ಟದಾಗಿ ನಡ್ಕೊಳ್ತಾರೆ. ಇಲ್ಲಿ ನೀವು ಮಗುಗೆ ಸಂಬಂಧಗಳನ್ನು ಎಷ್ಟು ಕೆಟ್ಟದಾಗಿ ನೋಡಬೇಕು ಅಂತ ಹೇಳ್ಕೊಡೋದ್ರ ಜೊತೆಯಲ್ಲಿ ನಾವೆಲ್ಲ ಒಂದು ರೀತಿಯಲ್ಲಿ ಪ್ರೀತಿ ಹೆಸರಲ್ಲಿ ನಾಟಕ ಮಾಡ್ತಾ ಇದ್ದೀವಿ. ಆ್ಯಸ್ ಸಚ್ ನಾವು ಆಂತರಿಕವಾಗಿ ಖುಷಿಯಾಗಿ ಇಲ್ಲವೇ ಇಲ್ಲ ಈ ಸಂಬಂಧದಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀರಾ ನಿಮ್ಮ ತಪ್ಪುಗಳ ಮೂಲಕ ಅನ್ನೋದನ್ನು ಮರಿಬೇಡಿ. ಮುಂದೊಂದಿನ ಆ ಮಗುಗೆ ಮದುವೆ ಮಾಡಿ ಸಂಸಾರದಲ್ಲಿ ಚೆನ್ನಾಗಿರು, ಕಾಮಾಗಿರು, ಅಡ್ಜಸ್ಟ್ ಆಗು, ಕಾಂಪ್ರಮೈಸ್ ಮಾಡ್ಕೋ, ಪ್ರೀತಿ ಕೊಡು ಅಂತ ಹೇಳಿದಾಗ ನೀವು ಹೇಳ್ಕೊಟ್ಟಿರೋ ಈ ವಿಷಯಗಳನ್ನೇ ಅಡಾಪ್ಟ್ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡೋ ಮನಸ್ಸು ನೀವು ಹೇಳೋ ಯಾವ ಇನ್ಸ್ಟ್ರಕ್ಷನ್ಸ್ನು ತಗೊಳ್ಳೋ ಲೆವೆಲಲ್ಲಿ ಇರೋದಿಲ್ಲ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ನಿಮ್ಗೆ ಅನ್ನಿಸ್ಬೋದು ಪರವಾಗಿಲ್ಲ ಬಿಡು, ತೊಂದರೆ ಆಗೋದು ಎದುರುಗಡೆ ಇರೋರಿಗೆ, ಅಂದರೆ ನನ್ನ ಮಗು ಮದುವೆ ಆದಾಗ ಎದುರುಗಡೆ ಇರೋ ಗಂಡುಗೋ ಹೆಣ್ಣುಗೋ ಅಂತ. ನಾವೆಲ್ಲರೂ ಅದೇ ಥರ ಯೋಚನೆ ಮಾಡ್ತಾ ಇದ್ರೆ ನಾವೇ ಇಂಡೈರೆಕ್ಟಾಗಿ ಪ್ರಮುಖ ಕಾರಣ ಆಗ್ಬಿಟ್ಟಿರ್ತೀವಿ, ಅಥವಾ ಈಗಾಗಲೇ ಆಗ್ಬಿಟ್ಟಿದ್ದೀವಿ ತಂದೆ ತಾಯಿಗಳೇ. ನಮ್ಮ ಎಷ್ಟೋ ಸಂಸಾರಗಳಲ್ಲಿ ಹುಳಿ ಹಿಂಡುವಂಥ ಕೆಲಸವನ್ನು ಚಿಕ್ಕ ವಯಸ್ಸಲ್ಲೇ ಮಾಡಿ ಯಾಕೆ ಇವ್ರು ಹೀಗೆ, ಯಾಕೆ ಅವ್ರು ಹಾಗೆ ಅಂತ ಅಂದ್ಕೊಳ್ಳೋಕೆ ನಾವು ಮನೆ ಮನೆಯಲ್ಲೂ ಒಬ್ರೊಬ್ರು ಈ ಥರ ಸಾತ್ವಿಕವಾಗಿ ಬದಲಾವಣೆ ಮಾಡಿಕೊಂಡಾಗ ಮಾತ್ರ ನಾವು ಈಗ ಇರುವಂತಹ ಹೀನಾಯವಾದ ಸಂಬಂಧಗಳ ಸ್ಥಿತಿಯನ್ನು ಅಥವಾ ಡಿವೋರ್ಸ್ ರೇಟ್ಗಳನ್ನು ತಡೆಗಟ್ಟೋಕೆ ಸಾಧ್ಯ ಇದೆ. ಸೊ ದಯವಿಟ್ಟು ಗಮನಿಸಿ, ನೀವು ಬೈಯೋ ಆ ಒಂದು ಘಾಟಿಯಲ್ಲಿ ಮಗುಗೆ ಒಂದು ತಪ್ಪನ್ನು ಹೇಗೆ ನಾನು ಕ್ಷಮಿಸೋಕೆ ಸಾಧ್ಯನೇ ಇಲ್ಲ, ತಪ್ಪು ಮಾಡಿದಾಗ ಎಷ್ಟು ಹೀನಾಯವಾದ ಲೆವೆಲ್ಗೆ ಎದುರುಗಡೆ ವ್ಯಕ್ತಿಯನ್ನು ಪನಿಷ್ ಮಾಡ್ತೀವಿ ಅನ್ನೋದನ್ನು ಹೇಳ್ಕೊಡ್ತಾ ಮುಂದೊಂದಿನ ವಯಸ್ಸಾದಾಗ ನಾನು ತಪ್ಪು ಮಾಡಿದಾಗ ನೀನು ಹಾಗೆ ನನಗೆ ಫರ್ಗಿವ್ ಮಾಡದೆ ಈ ಥರ ಕೆಟ್ಟದಾದ ಪನಿಷ್ಮೆಂಟ್ನ ಕೊಡು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀರಾ ಅನ್ನೋದನ್ನು ಮರಿಬೇಡಿ. ಸೊ ಜಗಳ ಮಾಡಬೇಕಾದ್ರೆ ಬೈಗುಳಗಳನ್ನು ಉಪಯೋಗಿಸ್ಬೇಕಾದ್ರೆ ದಯವಿಟ್ಟು ಎಚ್ಚರ ವಹಿಸಿ. ಇನ್ನು ಮೂರನೇದು, ಇದು ತುಂಬ ತುಂಬ ಇಂಪಾರ್ಟೆಂಟ್ ಪಾಯಿಂಟು. ತುಂಬ ಮನೆಯಲ್ಲಿ ತುಂಬ ಜನ ಪೇರೆಂಟ್ಸ್ ಮಾಡುವಂಥ ಪ್ರಮುಖ ತಪ್ಪು. ಅಮ್ಮ ಹೇಳ್ತಾಳೆ ಹೋಮ್ವರ್ಕ್ ಮಾಡಿಬಿಡು ಆಮೇಲೆ TV ಹಾಕ್ತೀನಿ ಅಂತ. ಅಪ್ಪ ಹೇಳ್ತಾನೆ ನಿಂದೇನೇ ಪ್ರಾಬ್ಲಮ್ಮು, ಫಸ್ಟು TV ನೋಡ್ಬಿಡ್ಲಿ ಬಿಡು ಆಮೇಲೆ ಹೋಮ್ವರ್ಕ್ ಮಾಡಲಿ, ನಾನು ಹೇಳೋದೆ ಕರೆಕ್ಟು ಅಂತ. ಅಜ್ಜಿ ತಾತ ಹೇಳ್ತಾರೆ ಹೋಮ್ವರ್ಕು ಬೇಡ ಟಿವಿನೂ ಬೇಡ, ನಾನು ಇವಾಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬಿಡಿ ಮಕ್ಕಳನ್ನ ಅಂತ.
ಮಗು ಮೂರು ಒಪಿನಿಯನ್ನ ನೋಡ್ತಾ ಮೂರೂ ಕಡೆ ಅಡ್ವಾಂಟೇಜ್ ತಗೊಳುತ್ತೆ ಅನ್ನೋದನ್ನ ಮರಿಬೇಡಿ. ಒಬ್ರೊಬ್ರು ಒಂದೊಂದು ಹೇಳಬೇಕಾದ್ರೆ ಒಬ್ರೊಬ್ರು ಒಂದೊಂದು ರೀತಿಯಲ್ಲಿ ಗೆಲ್ಲುವಂಥ ಹೆಮ್ಮೆಯನ್ನು ಪಡ್ಕೊಳ್ತಾರೆ ತಮ್ಮದೇ ಈಗೋಗೆ ಸಂಬಂಧಪಟ್ಟ ಹಾಗೆ. ನಾ ಹೇಳೋದನ್ನೇ ಮಗು ಕೇಳಬೇಕು ಅಂತ ಅಪ್ಪ ಹೇಳಿದ್ರೆ ನಾನು ಹೇಳೋದನ್ನೇ ಕೇಳುತ್ತೆ, ನಾನಮ್ಮ ಅಂತ ಅಮ್ಮ ಹೇಳಿದ್ರೆ ಅಜ್ಜಿ ತಾತನಿಗೆ ಇಷ್ಟು ಬೆಲೆ ಇಲ್ವಾ, ನಾನು ಹೇಳೋದನ್ನು ಕೇಳಲಿ ಅಂತ ಅಜ್ಜಿ ತಾತ ಅಧಿಕಾರ ಚಲಾಯಿಸಕ್ಕೆ ಹೋದರೆ ಮಗು ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ. ಅಯ್ಯೋ, ಇವ್ರು ಮೂರೂ ಜನಕ್ಕೆ ಸರಿಯಾಗಿ ನಾನು ಬಕ್ರ ಮಾಡ್ಬೋದು, ಇವ್ರು ಯಾರ ಮಾತಿಗೂ ನಾನು ಮರ್ಯಾದೆ ಕೊಡೋದು ಬೇಕಾಗಿಲ್ಲ ಅಂತ. ಆ ಕ್ಷಣಕ್ಕೆ ನಿಮ್ಮ ಭಯಕ್ಕೆ ಒಪ್ಕೊಳ್ಳೋ ಮಗು ಕೆಲವೇ ವರ್ಷಗಳಲ್ಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡುತ್ತೆ ಅನ್ನೋದನ್ನು ಮರಿಬೇಡಿ. ಪೇರೆಂಟಿಂಗ್ ಅನ್ನೋದು ಟೀಮ್ ವರ್ಕ್ ರೀ. ಅಮ್ಮ ಮೊದಲು ಹೋಮ್ ವರ್ಕ್ ಮಾಡು, ಆಮೇಲೆ TV ಹಾಕ್ತೀನಿ ಅಂತ ಹೇಳಿದ್ರೆ ನಿಮಗೆ ಅದು ಇಷ್ಟ ಇದೆಯೋ ಇಲ್ವೋ ಅದರ ಆರ್ಗ್ಯುಮೆಂಟ್ನ ಮಗು ಇಲ್ಲದೇ ಇರಬೇಕಾದ್ರೆ ಮನೆಯಲ್ಲಿ ನೀವು ಮಾಡಿಕೊಂಡು ಚರ್ಚೆ ಮಾಡಿಕೊಂಡು ನಾವೆಲ್ಲರೂ ಇದಕ್ಕೆ ಒಪ್ಕೊಳ್ಳೋಣ ಅಂತ ಮಾಡ್ಕೊಳ್ಳಿ ಹೊರತು ಮಗು ಮುಂದೆನೆ ನೀನೇನೇ ಹೇಳೋದು ನಾನದ್ರಪ್ಪ, ನೀವೇನ್ರಿ ಹೇಳೋದು, ನಾನು ಎತ್ತಿ ಹೊತ್ತಿರೋದು, ನೀವಿಬ್ರು ಏನರೋ ಹೇಳೋದು ನಮ್ಮ ಮಕ್ಕಳು ಅಂತ ನೀವು ಅವ್ರ ಮುಂದೆನೇ ಕಿತ್ತಾಡುವಂಥ ಕೆಟ್ಟ ಕೆಲಸವನ್ನು ಮಾಡಬೇಡಿ. ಪೇರೆಂಟಿಂಗ್ ಅನ್ನೋದು ಟೀಮ್ ವರ್ಕ್. ಟೀಮ್ ಆಗಿ ಎಲ್ಲರೂ ಹೌದು ಅಮ್ಮ ಹೇಳ್ತಾ ಇದ್ದಾಳಲ್ವಾ, ಮೊದಲು TV off ಮಾಡಿ ಹೋಮ್ವರ್ಕ್ ಮಾಡು ಅಂತ ಅಪ್ಪನೂ ಹೇಳಬೇಕು, ಅಮ್ಮ ಹೇಳೋದನ್ನು ಕೇಳಬೇಕಪ್ಪ ಮರಿ ಅಂತ ಅಜ್ಜಿ ತಾತನೂ ಹೇಳಬೇಕು, ಅಥವಾ ಬೇರೆ ಸಂದರ್ಭದಲ್ಲಿ ಈ ರೀತಿಯಾಗಿ ನಡ್ಕೊಳ್ಬೇಕು. ನಿಮಗೆ ವೈಮನಸ್ಸುಗಳಿದ್ರೆ ಅದನ್ನು ದಯವಿಟ್ಟು ಸಾಲ್ವ್ ಮಾಡಿಕೊಂಡು ನೀವು ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿ ಹೊತ್ತು ಮಗುವಿನ ಮಧ್ಯದಲ್ಲಿ ಹಾಕ್ಕೊಂಡು ದಯವಿಟ್ಟು ಟಾರ್ಗೆಟ್ ಮಾಡಬೇಡಿ. ಆದ್ದರಿಂದ ತುಂಬ ಮುಖ್ಯವಾಗಿ ಮೂರನೇದು ಪೇರೆಂಟಿಂಗ್ ಅನ್ನೋದು ಟೀಮ್ ವರ್ಕ್, ಮರಿಬೇಡಿ. ಇನ್ನು ನಾಲ್ಕನೇದು ತುಂಬ ಕೇಸಸಲ್ಲಿ ಹೆಣ್ಮಕ್ಳು ಮಾಡುವಂಥ ತಪ್ಪಿದು. ಏನು ಅಂತಂದರೆ, ತಮಗೇನೋ ಸಂಘರ್ಷ ಆಗಿರುತ್ತೆ, ಕಷ್ಟಪಟ್ಟು ಮೇಲ್ ಬಂದಿರ್ತಾರೆ, ಅಥವಾ ಅವ್ರ ಅತ್ತೆ ಮಾವ ಹಿಂಸೆ ಕೊಟ್ಟಿರ್ತಾರೆ, ಬಡತನದಲ್ಲಿ ಬೆಳೆದಿರ್ತಾರೆ, ಅಥವಾ ತಂದೆ ಆದವರು ಅಂದರೆ ಅವ್ರ ಗಂಡ ಹಿಂಸೆ ಕೊಟ್ಟಿರ್ತಾರೆ. ಮಗು ಏನೋ ಒಂದು ದೊಡ್ಡ ವರ್ಡಿಕ್ಟ್ ಕೊಡುತ್ತೇನೋ ಅಂತ, ನಿನಗೆ ಗೊತ್ತಾ ನಿಮ್ಮ ಅಜ್ಜಿ ತಾತ ಹೀಗೆ ಮಾಡಿದ್ದಾರೆ, ನಿಮ್ಮಪ್ಪ ಹಾಗೆ ಮಾಡಿದ್ರು, ನಮ್ಗೆ ಈ ಥರ ಇತ್ತು, ನಮ್ಗೆ ಆ ಥರ ಇತ್ತು, ನಿಮ್ಮಪ್ಪ ನನ್ನ ಈ ಥರ ಬೈದ್ಬಿಟ್ಟಿದ್ರು, ನಿಮ್ಮ ಅತ್ತೆ ಅಥವಾ ನಿಮ್ಮ ಮಾವ ನನ್ನ ಈ ಥರ ಮನೆಯಿಂದ ಆಚೆ ಕಳಿಸ್ಬಿಟ್ಟಿದ್ರು, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ. ಅಥವಾ ತನಗಿರೋ ಸಮಸ್ಯೆ, ನಂಗೆ ಈ ಥರ ನೆಗೆಟಿವ್ ಥಾಟ್ಸ್ ಬರುತ್ತೆ, ನಾನು ದೇವ್ರು ನೋಡಿದಾಗ ಹಿಂಗೆ ಅನ್ಸುತ್ತೆ, ನಂಗೆ ಈ ಥರ ಕೈ ತೊಳಿತಾ ಇದ್ರೆ ತೊಳಿತಾನೇ ಇರಬೇಕು ಅಂತ ಅನ್ಸುತ್ತೆ, ನಂಗೆ ಅದನ್ನು ನೋಡಿದಾಗ ತುಂಬ ಭಯ ಆಗುತ್ತೆ, ನಂಗೆ ರಾತ್ರಿ ಬಂದರೆ ದೆವ್ವ ಬಂದ್ಬಿಡುತ್ತೆ ಅನ್ಸುತ್ತೆ. ಈ ಥರ ತಮ್ಮ ಸ್ಯಾಡ್ ಸ್ಟೋರಿಯನ್ನು ಹೇಳ್ಕೊಳ್ತಾ ಆ ತಾಯಿಗೆ ಇಂಡೈರೆಕ್ಟ್ಲಿ ಏನೋ ಒಂದು ಖುಷಿ, ನನ್ನ ಮಗುಗೆ ಅಮ್ಮ ತುಂಬ ಕಷ್ಟಪಟ್ಟಿದ್ದಾಳೆ ಅನ್ನೋ ಇಂಪತಿ ಸಿಂಪತಿ ತಗೊಳ್ತಾ ಇದೆ ಅದು, ಅದರಿಂದ ಅಮ್ಮನ ಮೇಲೆ ಪ್ರೀತಿ ಎಕ್ಸ್ಟ್ರಾ ಉಕ್ಕಿ ಉಕ್ಕಿ ಹರಿಯುತ್ತೆ ಅಂತ. <laughs> ನಿಮ್ಮ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತೋ ಇಲ್ವೋ ಈ ಸ್ಯಾಡ್ ಸ್ಟೋರಿಗಳಿಂದ ನನಗೆ ಗೊತ್ತಿಲ್ಲ, ಆದರೆ ಮಗುಗೆ ನಿಮ್ಮ ನ್ಯೂನತೆಗಳನ್ನೆಲ್ಲ ಹಾಗೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಸ್ಟೋರಿಗಳನ್ನ ಇನ್ಸ್ಪಿರೇಷನ್ ಆಗಿ ಒಂದು ಕತೆ ಕೇಳಿದ್ರೆ ಅದರಲ್ಲಿ ಮಾರಲ್ ಏನು ಸಿಗುತ್ತೋ ಆ ಥರ ಇಂಡೈರೆಕ್ಟಾಗಿ ಹೇಳಿ ಹೊರತು ಮನೆಯ ಆ ವ್ಯಕ್ತಿಗಳನ್ನೇ ವಿಲನ್ಗಳನ್ನಾಗಿ ಮಾಡಿ ನಿಮ್ಮನ್ನ ನಾನು ಪಾಪ, ನಾನು ತುಂಬ ಒಳ್ಳೆಯವಳು ಅಂತ ಪ್ರೂವ್ ಮಾಡ್ಕೊಳಕ್ ಹೋಗಿ ಜೀವನದ ಬಗ್ಗೆ ಖುಷಿಯ ಸಾರವನ್ನು ಹೀರ್ಕೊಳ್ಳದೆ ಪೆಸಿಮಿಸ್ಟಿಕ್ ಆಗಿರೋ ಆಟಿಟ್ಯೂಡ್ನ ಮಗು ಡೆವಲಪ್ ಮಾಡ್ಕೊಳ್ಳದೆ ಇರೋ ಥರ ದಯವಿಟ್ಟು ಮಾಡಬೇಡಿ.
ನೀವು ನಿಮ್ಮ ಜೀವನದ ಸ್ಟೋರಿನ ಹೇಳ್ಬೇಕಾದ್ರೆ ಮಗು ಖುಷಿಯಲ್ಲಿ ಸಾರವನ್ನು ಹೇಳ್ಕೊಳ್ಬೇಕು, ಖುಷಿಯನ್ನು ಅನುಭವಿಸೋ ಆಟಿಟ್ಯೂಡ್ ಅದಕ್ಕೆ ಬರಬೇಕು ಹೊರತು ಅಯ್ಯೋ ಅವ್ರು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಹೀಗೆ ಅದು ಹಾಗೆ, ಜೀವನ ಅಂದರೆ ನೋವು ಗೋಳು ಅನ್ನೋ ಆಟಿಟ್ಯೂಡ್ ಅದಕ್ಕೆ ಬಂದರೆ ನೀವು ಏನು ಮಾಡಿ ಅದಕ್ಕೆ ಏನು ಖುಷಿ ಕೊಡ್ತೀರಾ? ನನ್ನ ಮಗು ಸಂತೋಷವಾಗಿರಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಅದು ಹೇಗೆ ಸಾಧ್ಯ ಆಗುತ್ತೆ? ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ. ಸೊ ನಾಲ್ಕನೇದಾಗಿ ದಯವಿಟ್ಟು ಗಮನಿಸಿ, ನಿಮ್ಮ ಗೋಳಿನ ಸ್ಯಾಡ್ ಸ್ಟೋರಿಯನ್ನು ಮಗುಗೆ ತುಂಬಬೇಡಿ. ಇನ್ನು ಐದನೇದು, ಜಗಳ ಎಲ್ಲರ ಮನೇಲೂ ಆಗುತ್ತೆ, ಅದು ತುಂಬ ಸಹಜ. ಜಗಳ ಇಲ್ಲದೆ ಇರೋ ಮನೆಯೇ ಇಲ್ಲ, ಆರ್ಗ್ಯುಮೆಂಟ್ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಇರೋಕ್ಕೆ ಸಾಧ್ಯನೇ ಇಲ್ಲ ಒಂದು ಫ್ಯಾಮಿಲಿ ಅಥವಾ ಸಂಸಾರ ಅಂತ ಹೇಳಿದ್ಮೇಲೆ. ಆದರೆ ಎಷ್ಟೋ ಸತಿ ಏನಾಗತ್ತಪ್ಪ ಅಂದರೆ, ನಾವು ಜಗಳ ಮಾಡ್ತಾ ಮಾಡ್ತಾ ಕೆಲವೊಂದು ಡೈಲಾಗ್ಗಳನ್ನು ಹೊಡಿತೀವಿ. ಈ TV ಸೀರಿಯಲ್ಗಳು, ಸಿನಿಮಾಗಳು ನೋಡಿದ್ಮೇಲೆ ಡೈಲಾಗ್ ಹೊಡೆಯೋದು ತುಂಬ ಸಹಜ. ಬಟ್ ಅಲ್ಲೊಂದು ಮುಗ್ಧವಾದ ಮನಸ್ಸು ಅಪ್ಪ ಅಮ್ಮನ್ನ ಗಮನಿಸ್ತಾ ಇದೆ. ನಿಮ್ಮ ಪ್ರಕಾರ ಇದು ಸಿನಿಮಾ ಡೈಲಾಗು, ಈಗ ಸದ್ಯಕ್ಕೆ ಹೇಳಿದ್ದಾರೆ, ಆಮೇಲೆ ಸರಿ ಹೋಗ್ತಾರೆ ಅಂತ ಮರ್ತು ಬಿಡುತ್ತೆ ಅಂತ ಮಗು ಅನ್ಕೊಳ್ಳಲ್ಲ. ನೀವು ಹೇಳಿದ್ದೇ ನಿಜ, ಇದು ಅಲ್ಟಿಮೇಟ್ ಟ್ರೂತ್, ಇದು ಇನ್ನು ಹೀಗೆ ಆಗೋಗತ್ತೆ ಅಂತ ಮಗು ಒಳಗಡೆ ತುಂಬ ಡೀಪಾಗಿ ಚಿಂತೆ ಮಾಡ್ತಾ ಇರ್ತೀರಿ. ಫಾರ್ ಎಕ್ಸಾಂಪಲ್, ಜಗಳ ಮಾಡ್ತಾ ನಾನು ಈಗಲೇ ಸತ್ತೋಗ್ಬಿಡ್ತೀನಿ ರೀ, ನಾನು ಮನೆ ಬಿಟ್ಟು ಹೊಟ್ಟೋಗ್ತೀನಿ, ಏಯ್ ನಿನ್ನ ಬಿಟ್ಟು ನಾನು ಬೇರೆಯವ್ರನ್ನ ಕಟ್ಕೋತೀನಿ ಹೋಗೆಲೇ, ನಿಮ್ಮೆಲ್ಲರನ್ನೂ ಆಚೆ ಹೋಗ್ತೀನಿ ಆಚೆ ಹಾಕ್ತೀನಿ ನೋಡು, ನಿಮ್ಮನ್ನೆಲ್ಲ ಕೊಲೆ ಮಾಡಿಬಿಡ್ತೀನಿ ನೋಡು ಅಂತ ಏನೋ ಡೈಲಾಗ್ ಹೊಡಿತೀರಾ. ನಿಮಗಂತೂ ಗೊತ್ತು ನಿಮ್ಮ ಗಂಡ ಸುಮ್ಮನೆ ಕೋಪದಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಹೆಂಡತಿ ತಲೆ ಕೆಟ್ಟಾಗಿ ಹಿಂಗೆ ಮಾತಾಡ್ತಾರೆ, ಪರವಾಗಿಲ್ಲ ಬಿಡು ತಣ್ಣಗಾಗ್ತಾರೆ ಅಂತ ನಿಮಗೆ ಗೊತ್ತು. ಪಾಪ ಆ 5 ವರ್ಷ 6 ವರ್ಷ 8 ವರ್ಷದ ಮಗು ಇಷ್ಟು ಮೆಚ್ಚೂರಾಗಿ ಯೋಚನೆ ಮಾಡಿದ್ರೆ ಇನ್ಯಾಕಂತೆ ನಿಮಗೆ ಅದೇ ನ್ಯಾಯ ಕೊಡಿಸ್ಬಿಡ್ತಾ ಇತ್ತು. ಸೊ ದಯವಿಟ್ಟು ಈ ಡೈಲಾಗ್ಗಳನ್ನು ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ಹೇಳಿ. ಆ ಥರದ ಡೈಲಾಗ್ಗಳನ್ನು ನೀವು ಬಳಸಲೇಬಾರ್ದು ಮಗು ಮುಂದೆ, ಅದು ತಮಾಷೆಗಾದರೂ ಪರವಾಗಿಲ್ಲ. ನೋಡಿ, ಇನ್ನೂ ತುಂಬ ಪಾಯಿಂಟ್ಸ್ ಇದೆ. ತಪ್ಪು ತಪ್ಪಾಗಿ ಏನೆಲ್ಲ ಮಾಡ್ತೀರಾ, ಮಗುಗೆ ಭವಿಷ್ಯಕ್ಕೆ ಹಾಳಾಗೋ ಥರ ಏನೆಲ್ಲ ಇವಾಗಲೇ ನಿಮಗೆ ಗೊತ್ತಿಲ್ಲದೆ ಮಾಡಿಬಿಡ್ತಾ ಇದ್ದೀರಾ ಅಂತ. ಹಾರ್ಶ್ ವರ್ಡ್ಸಿಂದ ಹಿಡ್ಕೊಂಡು ಈ ಥರ ಡೈಲಾಗ್ವರೆಗೂ ಮಗು ಅದನ್ನು ತುಂಬ ಡೀಪಾಗಿ ಯೋಚನೆ ಮಾಡತ್ರಿ. ನೀವು ಬೆಳಗ್ಗೆ ಏನೋ ಚಿಕ್ಕ ವಿಷಯಕ್ಕೆ ತಿಂಡಿ ಯಾಕೆ ಲೇಟಾಗಿ ಕೊಟ್ಟೆ ಅಂತ ಜಗಳ ಮಾಡ್ತಾ ಮಾಡ್ತಾ ನಾನು ಇನ್ಮೇಲೆ ಊಟನೇ ಮಾಡಲ್ಲ ಮನೇಲಿ ಅಂತ ಹೇಳೋದನ್ನು ಮಗು ಹೋಗಿ ಸ್ಕೂಲಲ್ಲಿ ಅಯ್ಯೋ ಅಪ್ಪ ಹಿಂಗೆ ಹೇಳಿದ್ರು, ಊಟ ಮಾಡಿದ್ರೋ ಇಲ್ವೋ ಅಪ್ಪ, ಅಮ್ಮ ಹೇಳಿದ್ಲು ನಾನು ವಿಷ ಕುಟ್ಬಿಡ್ತೀನಿ ಅಂತ, ನಾನು ಸ್ಕೂಲಿಂದ ಹೋದ್ಮೇಲೆ ಅಮ್ಮ ಬದುಕಿರ್ತಾಳೋ ಇಲ್ವೋ ಅಂತ, ಅಯ್ಯೋ ನಾನು ಹೋಗ್ಬೇಕಾದ್ರೆ ಅಮ್ಮ ಜೋರಾಗಿ ಬಾಗ್ಲು ಹಾಕ್ಕೊಂಡ್ಲು, ನಾನು ಹೋಗೋ ಅಷ್ಟ್ರಲ್ಲಿ ಅಮ್ಮಂಗೆ ಏನಾದರೂ ತೊಂದರೆ ಆಗಿದ್ರೆ ಅಂತ ತುಂಬ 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 ಟೆನ್ಷನಲ್ಲಿ ಯೋಚನೆ ಮಾಡುತ್ತೆ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮಕ್ಕಳಿಗೆ ಈ ಟಾರ್ಚರ್ ಕೊಡಬೇಡಿ. ಆ ಮುಗ್ಧ ಮನಸ್ಸಿಗೆ ಈ ಭಯ ಆ್ಯಂಕ್ಷಸ್ ಆಗಿ ಬ್ರೈನಿಂದ ತುಂಬ ನೆಗೆಟಿವ್ ಸ್ಟ್ರೆಸ್ ಕೆಮಿಕಲ್ಸ್ಗಳು ರಿಲೀಸ್ ಆಗಿ ಚಿತ್ರ ವಿಚಿತ್ರವಾದ ಮಾನಸಿಕ ದೈಹಿಕ ಕಾಯಿಲೆಗಳು ಬರುತ್ತೆ. ಆ ಮಗುಗೆ ಏನು ಪಾಯಿಂಟ್ ಆಲ್ರೆಡಿ ಸೆನ್ಸಿಟಿವ್ ಇದೆಯೋ ಅದೇ ಥರದ ದೈಹಿಕ ಕಾಯಿಲೆ ಅಥವಾ ಯಾವ ಒಂದು ಸಮಸ್ಯೆ ಆ ಮಗುಗೆ ತುಂಬ ಒಂದು ಆಲ್ರೆಡಿ ವಲ್ನರಬಲ್ ಆಗಿದೆಯೋ ಆ ಥರದೊಂದು ಮೆಂಟಲ್ ಸೆನ್ಸಿಟಿವಿಟಿ ಬರುತ್ತೆ. ದೊಡ್ಡದಾದಾಗ ಇವಳ ಮೈಂಡ್ ಯಾಕೋ ಹೀಗೆ, ಇವನು ಯಾಕೋ ಡಲ್ ಆಗೋದಾ, ಇದ್ದಕ್ಕಿದ್ದಂಗೆ ಯಾಕೋ ಅಗ್ರೆಸಿವ್ ಆಗ್ಬಿಟ್ಟ, ಕೆಟ್ಟ ಚಟಕ್ಕೆ ಯಾಕೆ ಬಂದೋ ಗೊತ್ತಿಲ್ಲ, ಈ ಥರದೊಂದು ಮನುಷ್ಯನ ಲವ್ ಮಾಡ್ಕೊಂಡು ಬಂದಿದ್ದಾನೆ, ಏನು ಮಾಡೋದು ನಮ್ಮ ಕರ್ಮ ಅಂತೆಲ್ಲ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ಕನ್ನಡಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನೀವು ಚಿಕ್ಕ ವಯಸ್ಸಲ್ಲಿ ಯಾವ ಥರದೊಂದು ವಾತಾವರಣ ಕೊಟ್ರಿ ಮಗುಗೆ, ಪ್ಲೀಸ್ ಈ ಎಲ್ಲ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಪೇರೆಂಟಿಂಗ್ ಅನ್ನೋದು ಮದುವೆ ಆಗಿ ಒಂದು ಮಗುಗೆ ಜನ್ಮ ಕೊಟ್ಟಿದ ತಕ್ಷಣ ಮುಗ್ದು ಹೋಗುವಂಥದ್ದಲ್ಲ. ಅಲ್ಲಿಂದ ದೊಡ್ಡದಾದ ಒಂದು ಪರಿವರ್ತನಾ ಹಂತವನ್ನು ನೀವು ತಲುಪ್ತಾ ಇದ್ದೀರಾ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು. ಈ ವಿಚಾರವನ್ನು ನನ್ನ ಪ್ರಕಾರ ನೀವು ಗೊತ್ತಿದ್ದವ್ರಿಗೆಲ್ಲರಿಗೂ ಹಂಚ್ಕೊಳ್ಬೇಕು. ಎಲ್ಲರ ಮನೇಲೂ ಇವತ್ತೋ ನಾಳೆನೋ ಮಕ್ಕಳು ಇರ್ತಾರೆ ಅಥವಾ ಇದ್ದಾರೆ, ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಷಯ. ಇದನ್ನು ನಾನು ಇನ್ನೂ ತುಂಬ ಹೊತ್ತು ಹೇಳಬೇಕಾಗಿದೆ, ಇನ್ನೂ ಬೇರೆ ಬೇರೆ ಪಾಯಿಂಟ್ಸ್ ಹೇಳಬೇಕಾಗಿದೆ. ಬಟ್ ಮುಂಬರುವ ಭಾಗಗಳಲ್ಲಿ ಇದ್ರ ಬಗ್ಗೆ ವಿಸ್ತಾರವಾಗಿ ಹೇಳ್ತೀನಿ. ಆದರೆ ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಮಗು ಎಷ್ಟೇ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ಅದಕ್ಕೆ 4 ವರ್ಷ, 5 ವರ್ಷ, 10 ವರ್ಷ, ಅದಕ್ಕೇನು ಅರ್ಥ ಆಗುತ್ತೆ ಬಿಡು, ಮರ್ತೋಗಿದ್ದಾನೆ ಬಿಡು, ಇಲ್ಲ ಗೊತ್ತಿಲ್ದಂಗೆ ನಾವು ಬಾಗಿಲು ಮುಚ್ಕೊಂಡು ಜಗಳ ಮಾಡಿದ್ವಿ ಬಿಡು. ನಿಮ್ಮ ಕಣ್ಣಲ್ಲಿ ಒಂದೇ ಒಂದು ಸಣ್ಣ ರೆಡ್ ಲೈನ್ ಬಂದರೂ ಮಗುಗೆ ಸೂಕ್ಷ್ಮ ಗೊತ್ತಾಗುತ್ತೆ, ಅಮ್ಮ ಖುಷಿಯಾಗಿಲ್ಲ, ಅಪ್ಪ ಏನೋ ಹೇಳ್ದ ಅಂತ. ಇಲ್ಲ ನೀವು ನಾಟಕ ಮಾಡಿದ್ರೂ ಗೊತ್ತಾಗುತ್ತೆ ನಾಟಕೀಯವಾಗಿ ಜೊತೆಲಿದ್ದಾರೆ ಅಂತ. ಅಷ್ಟು ಸೂಕ್ಷ್ಮ ಅವ್ರ ಮನಸ್ಸು. ಆದ್ರಿಂದ ಮಗು ಎಷ್ಟೇ ಚಿಕ್ಕದಾಗಿದ್ರೂ ಏನೋ ಕೆಟ್ಟದ್ದು ಮಾಡ್ಬಿಡ್ತೀವಿ ಕೆಲವು ಸತಿ ಕೋಪದಲ್ಲಿ, ಹೇಳ್ಬಿಡ್ತೀವಿ ಏನೋ. ಕೂತ್ಕೊಳ್ರಿ ಮಗು ಜೊತೆ. ಮಗು ಕಾಮಾಗಿದ್ದಾಗ ಯಾವತ್ತೋ ಒಂದಿನ ಸಂಡೇ ಅಥವಾ ಪಾರ್ಕ್ಗೆ ಕರ್ಕೊಂಡೋಗಿ ತುಂಬ ರಿಲ್ಯಾಕ್ಸ್ಡ್ ಆಗಿ ಗಂಡ ಹೆಂಡತಿ ಜೊತೆಲಿದ್ದಾಗ, ಬಾ ಮರಿ ಇಲ್ಲಿ ಕೂತ್ಕೋ, ಅವತ್ತೇನೋ ಕೋಪದಲ್ಲಿ ನಿಮ್ಮ ಅಮ್ಮಂಗೆ ಹಿಂಗೆ ಅಂದ್ಬಿಟ್ಟೆ, ಮನೆಯಿಂದ ಆಚೆ ಹಾಕ್ತೀನಿ ಅಂತ, ನಾನು ಹೀಗೆ ಹೇಳ್ಬಿಟ್ಟೆ ಅಪ್ಪಂಗೆ ನಾನು ವಿಷ ತಗೊಂಡು ಸತ್ತೋಗ್ತೀನಿ ರೀ ಅಂತ, ಅದೆಲ್ಲ ಸುಳ್ಳು, ಕೋಪದಲ್ಲಿ ಬರುವಂಥದ್ದು, ತಪ್ಪಾಯಿತು, ಹಂಗೆಲ್ಲ ಮಾತಾಡಬಾರ್ದು. ನಿಮಗೆ ಏನು ಅನ್ಸೋದು ಆ ಥರ ಎಕ್ಸ್ಪ್ಲೇನ್ ಮಾಡಿ. ಈಗ ಒಂದು ಥೆರಪಿಸ್ಟಿಗೆ ನೀವು ಎಕ್ಸ್ಪ್ಲೇನ್ ಮಾಡಲ್ವಾ? ಈಗ ಒಂದು ಕೌನ್ಸಿಲಿಂಗ್ ಕೊಡೋರ್ಗೆ, ಈಗ ನೀವೇ ನಮ್ಮ ಹತ್ರ ಟ್ರೀಟ್ಮೆಂಟ್ ಬಂದಾಗ ಈ ಥರ ಮಾಡಿದೆ ಮೇಡಮ್, ತಪ್ಪು, ಹಂಗೆ ಹೇಳ್ಬಾರ್ದಾಗಿತ್ತು ಅಂತ ಕನ್ಫೆಸ್ ಮಾಡ್ಕೊಳ್ಳಲ್ವಾ? ದೇವ್ರ ಮುಂದೆನೋ, ಹಿರಿಯರ ಮುಂದೆನೋ, ಡಾಕ್ಟ್ರ್ ಮುಂದೆನೋ ಆ ಥರ ಕನ್ಫೆಸ್ ಮಾಡ್ಕೊಳ್ಳಿ, ಏನು ಅವಮಾನ ಇಲ್ಲ. ಮತ್ತು ಮಗುಗೆ ಅರ್ಥ ಆಗಲ್ಲ ಅಂತ ಅನ್ಕೋಬೇಡಿ, ನಿಮ್ಗಿಂತ ಜಾಸ್ತಿ ಮಗು ಅರ್ಥ ಮಾಡ್ಕೊಂಡಿರುತ್ತೆ. ಸೊ ತಪ್ಪಾಯಿತು, ಹಂಗೆ ಮಾತಾಡಬಾರ್ದಾಗಿತ್ತು, ಏನೋ ಕೋಪದಲ್ಲಿ ಹೇಳಿದೆ, ಬಟ್ ನಾನು ಅಪ್ಪನ ತುಂಬ ಪ್ರೀತಿಸ್ತೀನಿ, ಅಪ್ಪ ನಮ್ಮ ಬಗ್ಗೆ ತುಂಬ ಗೌರವ ಇಟ್ಕೊಂಡಿರ್ತಾರೆ, ಆ ಥರದೊಂದು ಸಂದರ್ಭದಲ್ಲಿ ಹಾಗೆಲ್ಲ ಆಡ್ತಾರಷ್ಟೇ. ಆಮೇಲೆ ನೋಡು, ನಮ್ಗೆ ಇಷ್ಟಪಡೋದಕ್ಕೆ ಅಲ್ವಾ ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನು ನೋಡ್ಕೊಳ್ತಾ ಇರೋದು. ಅದರಿಂದ ಸಾರಿ ಮರಿ, ನಿನ್ನ ಮುಂದೆ ಹಂಗೆ ನಡ್ಕೊಂಡೆ, ನಾನು ಡ್ಯಾಡಿಗೂ ಸಾರಿ ಕೇಳ್ತೀನಿ ನೋಡು ರೀ, ಸಾರಿ ರೀ. ಅವರು ಹೇಳೋದು, ಇಲ್ಲ ಕಣೆ ನಾನು ಹಂಗೆ ಮಾತಾಡ್ಬಾರ್ದಾಗಿತ್ತು, ಮಗು ಮುಂದೆ ಹೇಳಿ ತಪ್ಪಾಯಿತು, ಇನ್ಮೇಲೆ ಹಂಗೆ ಮಾಡಲ್ಲ ಬಿಡು, ಇನ್ಮೇಲೆ ಆ ಥರದ್ದು ಮಾಡಲ್ಲ ನಾವು ಅಂತ ಒಂದು ಕಾನ್ಫಿಡೆನ್ಸ್ ಮಗು ಕೊಡಿ. ಓ ಹೌದಾ, ಹಂಗಾರೆ ಇವರೆಲ್ಲ ಬೇರೆ ಆಗಲ್ವಾ, ಅಮ್ಮ ಸಾಯಲ್ವಾ, ಅಪ್ಪ ಮತ್ತೆ ಹೊಡಿಯಲ್ವಾ, ಓಕೆ ಅಂತ ಒಂದು ಕಾನ್ಫಿಡೆನ್ಸ್ ಮಗುಗೆ ಬರುತ್ತೆ. ಪ್ಲೀಸ್, ನಿಮ್ಮದೇ ಮಗು, ನೀವು ಇಷ್ಟಾದರೂ ನಿಮ್ಮ ಈಗೋನ ಬದಿಗಿಟ್ಟು ಮಾಡಲ್ವಾ, ಮಾಡ್ತೀರಲ್ವಾ? ಮುಂದಿನ ಬಾರಿ ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಈ ಥರದ ಪರಿಸ್ಥಿತಿಯನ್ನು ಆಲ್ರೆಡಿ ತುಂಬ ವರ್ಷಗಳಿಂದ ಮಾಡಿ ನಿಮ್ಮ ಮಗು ಗಂಭೀರವಾದ ಸ್ಥಿತಿಯಲ್ಲಿದ್ದರೆ, ನಿಮ್ಮ ಮನಸ್ಸು ತುಂಬ ಪಾಪಪ್ರಜ್ಞೆಯಲ್ಲಿ ಮಾನಸಿಕವಾಗಿ ಹೀನವಾದ ಸ್ಥಿತಿಯಲ್ಲಿದ್ದರೆ, ದಯವಿಟ್ಟು ಎರಡನೇ ಸತಿ ಯೋಚನೆ ಮಾಡಲೇಬೇಡಿ. ಮಗುಗೆ ಹೆಲ್ಪ್ ಕೊಡಿಸಿ, ನೀವು ದಯವಿಟ್ಟು ಹೆಲ್ಪ್ ತಗೊಳ್ಳಿ. ನಿಮ್ಮ ಮಾನಸಿಕ ಆರೋಗ್ಯ, ಭಾವನಾತ್ಮಕ ಆರೋಗ್ಯದ ಕಡೆ ಗಮನ ವಹಿಸಿ, ಮುಜುಗರ ಮಾಡ್ಕೊಳ್ಬೇಡಿ. ಥೆರಪಿನೋ, ಹೀಲಿಂಗೋ, ಕೌನ್ಸಿಲಿಂಗೋ ತೊಗೊಂಡು ಸ್ವಲ್ಪ ವಿಚಾರಗಳನ್ನು ಸರಿ ಮಾಡ್ಕೊಳ್ಳಿ. ಯಾಕೆಂದರೆ ಇವಾಗ ಆಗೋ ಡ್ಯಾಮೇಜ್ ಮುಂದೆ ನೀವು ಏನು ಮಾಡಿದ್ರೂ ವಾಪಸ್ ಬರೋಕ್ಕಾಗಲ್ಲ.
ಕೇರ್ ತಗೊಳ್ಳಿ, ಪ್ಲೀಸ್ ಟೇಕ್ ಕೇರ್. ಮತ್ತೆ ಸಿಗ್ತೀನಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಆದಷ್ಟು ಹೆಚ್ಚು ಹೆಚ್ಚು ಹಂಚ್ಕೊಳ್ಳಿ ಅಂತ ಮತ್ತೆ ವಿನಂತಿಸ್ತಾ ಇದ್ದೀನಿ. ನಮಸ್ತೆ.